ಅದೇ ನಿಮ್ಮ ಹ್ಞೂ
ತಪ್ಪಾಗಿದೆ ಇಬ್ಬರ ಹತ್ರ ಸಹ, ಇಬ್ಬರಿಂದ ಸಹ ತಪ್ಪಾಗಿದೆ, ಇಲ್ಲ ಅಂತ ಹೇಳೋದಿಲ್ಲ. ಈಗ ಆ ಲೆಕ್ಕದಲ್ಲಿ ಅಂತ ಹೇಳಿದರೆ ಈಗ ಅವ್ರು ಮ ಅವನು ಮದುವೆ ಆಗಲೇಬೇಕು, ಅವಳ ಲೈಫು ಇನ್ನೀಗ ಮುಂದಿನ ಲೈಫ್ ನೋಡಬೇಕಲ್ಲ ಅವಳದ್ದು. ಆಗುವುದಿಲ್ಲ ಅಂತೇಳಿ ಏಳು ವರ್ಷ ಲವ್ ಮಾಡಿ ಆಗುವುದಿಲ್ಲ ಅಂತ ಹೇಳೋದಕ್ಕೊಂದು ಅರ್ಥ ಇಲ್ಲ ಅಲ್ವಾ? ಅವಳೇ ಹೇಳ್ತಿದ್ದಾಳೆ ಟ್ರೂಲಿ ಅವರು ಏಳು ವರ್ಷ ಲವ್ ಮಾಡಿದ್ದಾರೆ, ಈಗ ಯಾಕೆ ಅವನು ಹಿಂಜರಿಯೋದು? ಹ್ಞೂ, ಅದು ತಪ್ಪಲ್ವಾ? ಅವ್ನು ಮದುವೆ ಆಗಲೇಬೇಕು. ನಾವು ಮದುವೆ ಆಗೋ ತನಕ ನಾವು ಬಿಡಲಿಕ್ಕೆ ಇಲ್ಲ ಅಂತ, ಯಾವುದಿದ್ರಲ್ಲಿ ನಾವು ಬಿಡಲಿಕ್ಕಿಲ್ಲ. ಕಾನೂನು ಅವನಿಗೆ ಅವರಿಗೆ ನ್ಯಾಯ ಕೊಡಲೇಬೇಕು, ಅವರ ಮದುವೆ ಆಗಿ ಆಗಲೇಬೇಕು ಇಬ್ಬರದು ಸಹ. ಅಷ್ಟರವರೆಗೆ ನಾವು ಹೋರಾಡ್ತೇವೆ.
ನೀವೇನಾದರೂ ಮಾತಾಡಿದ್ರಾ ಅವ್ರ ಜೊತೆ?
ನಾವು ಅವತ್ತು ಇಪ್ಪತ್ತೆರಡನೇ ತಾರೀಕಿಗೆ ಇಲ್ಲಿ ಬಂದು ನಾವು ಮಾತಾಡಿಸಿದ್ದೇವೆ ಅವರ ಹತ್ರ. ಹುಡುಗನೇ ಮಾತಾಡಿ ಅವನೇ ಎಂತ ರ್ಯಾಶ್ ಆಗಿ ಹೊಡಿಲಿಕ್ಕೆಲ್ಲ ಬಂದಿದ್ದಾನೆ ಹುಡುಗಿಗೆ.
ಹ್ಞೂ.
ಆನಂತರ ನಾವು ಸಹ ಹೇಳಿದ್ದೇವೆ ಮದುವೆ ಆಗಿ ಅವನು ಆಗಬೇಕು, ಅವನು ಆಗುವುದಿಲ್ಲ ಒಂದೇ ಹೇಳುದು. ಈಗ ಸಹ ಅಲ್ಲಿ ಸಹ ಹೇಳುದು ಹಾಗೆ ಅಲ್ವಾ, ಮದುವೆ ಆಗುವುದಿಲ್ಲ ಅಂತ. ಯಾಕೆ ಮದುವೆ ಆಗುವುದಿಲ್ಲ? ಈಗ ನಾವು ಸಹ ಹಿಂದೂಗಳಲ್ವಾ, ಅವರು ಸಹ ಹಿಂದೂಗಳಲ್ವಾ? ಈಗ ಬೇರೆ ಇದಕ್ಕೆ ಆದರೆ ಇದು ಮಾಡ್ತೇವಲ್ಲ, ಈಗ ಹಿಂದೂ ಹಿಂದೂ ಆಗುವಾಗ ಏನು ಮದುವೆ ಆಗಬಾರ್ದು ಅಂತ ಮದುವೆ ಮಾಡಿಸಿ ಕೊಡಲಿ. ಅವ್ರ ಅಪ್ಪ ಅಮ್ಮನೇ ಖುದ್ದಾಗಿ ನಿಲ್ಲಿಸಿ, ಅಶೋಕ್ ರೈ ಅವರು ಮುಚ್ಚಳಿಕೆ ಅಂತ ಇದು ಮಾಡಿದಾರಲ್ವ, ಅದನ್ನು ಇದು ಅವರೇ ನಿಲ್ಲಿಸಿ ಅವರೇ ಮದುವೆ ಮಾಡಿಸಿ ಕೊಡಲಿ ಇಬ್ಬರಿಗೆ ಸಹ. ನಾವು ಹೇಳೋದಷ್ಟೇ, ನಮಗೆ ಮದುವೆ ಆಗಲೇಬೇಕು, ಹುಡುಗಿಗೆ ನ್ಯಾಯ ಕೊಡಲೇಬೇಕು, ಆ ಮಗುಗೆ ಅಪ್ಪನ ಸ್ಥಾನ ಸಿಗಲೇಬೇಕು ಅಂತ ನಾವು ಹೇಳೋದಷ್ಟೆ.
ಶಿಕ್ಷೆ ಕೊಡಲಿಕ್ಕೆ ನಿಮಗೇನಿಲ್ಲ, ಮದುವೆ ಆಗಲಿ ಅಲ್ಲ.
ಆ ಶಿಕ್ಷೆ ಬೇಡ, ಶಿಕ್ಷೆ ಅದೇ ಶಿಕ್ಷೆ ನಾವು ಇದು ಮಾಡೋದಿಲ್ಲ, ಸುಮ್ಮನೆ ಯಾಕೆ ಅದನ್ನೆಲ್ಲ ಎಳ್ದಾಕೊಳ್ಳೋದು. ಈಗ ಒಳ್ಳೆಯದಲ್ಲೇ ಹೋದರೆ ಒಳ್ಳೆಯದಲ್ವಾ? ಈಗ ಅವನಿಗೊಂದು ಲೈಫ್ ಸಿಗ್ತದೆ, ಆ ಮಗುಗೆ ಸಹ ಒಂದು ಇದು ಹಾಗೆ ಅಲ್ವಾ? ಮತ್ತು ಶಿಕ್ಷೆ ಎಲ್ಲ ಕೊಟ್ಟು ಅದು ಇದಾಗುವಂಥದ್ದಲ್ಲ ಅಲ್ಲ. ಚಂದದಲ್ಲೇ ಇಬ್ಬರು ಮದುವೆಯಾಗಿ ಅಲ್ಲ ಮಗುಗೊಂದು ಲೈಫ್ ಕೊಡಲಿ ಅಂತ ನಾವು ಕೇಳೋದು. ಯಾಕೆ ಅವನು ಹಠ ಹಿಡಿಯೋದು?
ಮದುವೆ ಆದರೆ
ಈಗ ಹಠ ಈ ಟೈಮಲ್ಲಿ ಯಾಕೆ ಹಠ ಹಿಡಿಯೋದು? ಈಗ ಮಗುವೆಲ್ಲ ಆಗಿ ಆಯ್ತಲ್ವ, ಇನ್ನೀಗ ಅವನು ಎಂತ ಹೇಳಿದರೂ ಅದು ನಡೀಲಿಕ್ಕಿಲ್ಲ. ಕಾನೂನು ಹಾಗೆ ಹೇಳ್ಬಾರ್ದು, ಏಕೆಂತೇಳಿದರೆ ಅವನ ಇಷ್ಟ, ಇಪ್ಪತ್ತೊಂದು ವರ್ಷ ಆಯಿತು, ಇನ್ನು ಅವನ ಇದು ಅದೆಂತ ಅದು ಡಿಸಿಷನ್ ಅಲ್ವಲ್ಲ. ಈಗ ಹುಡುಗಿಗೆ ನ್ಯಾಯ ಬೇಕಲ್ವಾ? ಆ ಕಾನೂನು ಹಾಗೆ ಹೇಳಿದರೆ ಸರಿಯಾ? ಈಗ ಅವನು ಅವನ ಪಾಲಿಗೆ ಇನ್ನೊಂದು ಮದುವೆ ಆಗ್ಕೊಂಡು ಹೋಗ್ತಾನೆ, ಇವಳೆಂತ ಮಾಡ್ತಾಳೆ? ನಾಳೆ ಇವಳು ಹೊರಗಡೆ ಹೋಗಬೇಕಲ್ವಾ?
ಮಗು ಕೊಟ್ಟಿದ್ದಾನೆ ಅಲ್ಲ.
ಹೌದು, ಮಗು ಕೊಟ್ಟಿದ್ದಾನೆ, ಅದನ್ನ ಹಿಡ್ಕೊಂಡು ಹೊರಗೆ ಹೋಗಬೇಕಲ್ವಾ? ಹಾಗೆ ನಾಳೆ ಇನ್ನೊಂದು ಹುಡುಗಿಯನ್ನು ಮಾಡಿದರೆ ಸಹ ಕಾನೂನು ಹೀಗೆ ಹೇಳುದಾ? ಅವನು ಅವನ ಇಷ್ಟ, ಅವನು ಹಾಗೆ ಅಂತ ಹಾಗೆ ಹೇಳ್ಕೊಂಡು ಹೋಗುದಾ ಅಂತ ಅದು ಕಾನೂನು ಅಲ್ಲಲ್ಲ. ಅವರು ಒಂದು ಸರಿಯಾದ ಡಿಸಿಷನ್ ತಗೊಂಡು ಇಬ್ಬರಿಗೆ ಮದುವೆ ಮಾಡಿಸಿ ಆ ಮಗುಗೆ ಒಂದು ಅಪ್ಪನ ಸ್ಥಾನ ಕೊಡಬೇಕು ಅಂತ ನಾವು ಕೇಳ್ಕೊಳ್ಳೋದು ಅಷ್ಟೆ. ಅಷ್ಟು ಅಲ್ಲಿವರೆಗೆ ನಾವು ನಮ್ಮ ಹೋರಾಟ ಬಿಡುವುದಿಲ್ಲ. ಅವ್ನು ಮದುವೆ ಆಗಲೇಬೇಕು, ನಮ್ಮದ್ರಲ್ಲಿ ಮದುವೆ ಆಗದೆ ನಾವು ಬಿಡುವುದಿಲ್ಲ.
ಆರ್ಥಿಕ ಸಮಸ್ಯೆ, ದಾಂಪತ್ಯ ಸಮಸ್ಯೆ, ಮದುವೆ ವಿಳಂಬ, ಜೀವನದಲ್ಲಿ ಎಂತಹದೇ ತೊಂದರೆ ಇರಲಿ, ಫೋನಿನ ಮೂಲಕ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸುತ್ತಾರೆ. ಇಂದೇ ಸಂಪರ್ಕಿಸಿ ಋಷಿಕೇಶ್ ಭಟ್ ಗುರೂಜಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.